ನಮಸ್ತೆ ಜಿ, ಇವತ್ತೇನು ಹೇಳ್ಕೊಡ್ತಾ ಇದ್ದೀರಾ ನಮಗೆ?
ನಮಸ್ತೆ. ಇವತ್ತು ಬೇಳೆ, ತೊಗರಿಬೇಳೆ ಮೆಂತ್ಯ ಹಾಕೊಳ್ಳಿ.
ಹ್ಞೂ ಹ್ಞೂ ಓ ಸರಿ ಸರಿ, ಆಯ್ತು.
ಹ್ಞೂ,
ಅವ್ನು ಕೇಳಿದ್ರು ಒಂದಿಬ್ರು ಜನ.
ಯಾರೋ ಕೇಳಿದ್ರು ಅದಕ್ಕೆ.
ಸರಿ ಸರಿ, ನಾವು ಹೆಂಗೋ ತೋರಿಸಿರ್ಲಿಲ್ಲ, ನಾನು ತೋರ್ಸಾಗಿದೆ ಅನ್ಕೊಂಡ್ಬಿಟ್ಟಿದ್ದೆ, ಆಮೇಲೆ ನೋಡಿದ್ರೆ ಇರ್ಲಿ ತೋರಿಸಿರ್ಲಿಲ್ಲ.
ಹ್ಞೂ
ಸರಿ, ಚೆನ್ನಾಗಿರತ್ತೆ ಅದು. ಹೇಳ್ಕೊಡ್ತೀರಾ?
ಹ್ಞೂ ಹೇಳ್ಕೊಡ್ತೀನಿ.
ಏನು ಮಾಡ್ಕೊಬೇಕು ಮೊದಲು?
ಫಸ್ಟು ಅದಕ್ಕೆ ಹುರ್ಕೊಂಬಿಡ್ತೀನಿ ಎಲ್ಲ.
ಹ್ಞೂ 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 ಹ್ಞೂ
ಹುಳಿಗೆ ತೋರಿಸಿದ್ದೀನಿ, ಆದರೆ ನಿಮ್ಗೆ ಅದು ಅನುಮಾನ ಬೇಡ, ಇನ್ನೂ ಒಂದು ಸಲ ನೋಡ್ಕೊಳ್ಳಿ.
ಹ್ಞೂ ಸರಿ
ಸೊ ಇಷ್ಟು ಹುಳಿ 4 ಜನಕ್ಕೆ ಬೇಕು.
ಸರಿ,
4 ಜನಕ್ಕೆ ಆಗೋಷ್ಟು ಹುರಿಯೋದಕ್ಕೆ ನಾನೀಗೆಲ್ಲ ಹಾಕತ್ತೀನಿ, ಆಯಿತಾ?
ಹ್ಞೂ ಸರಿ.
ಹ್ಞೂ
ಅದಕ್ಕೆ ಮೆಂತ್ಯ ಬೇಯಿಸ್ಕೊಬೇಕಾ? ಮೆಂತ್ಯ ಮತ್ತು ಬೇಳೆ
ಮೆಂತ್ಯ ತೊಗರಿಬೇಳೆ ಎರಡನ್ನೂ ಒಟ್ಟು ಬೇಯಿಸ್ಬೇಕು.
ಬೇಯಕ್ಕೆ ಇಟ್ಕೊಂಬಿಡೋಣ ಮುಂಚೆ ಅದನ್ನೇ.
ಬೇಯಿಸಿಟ್ಕೊಂಬಿಡೋಣ.
ಹಾಂ.
ಹ್ಞೂ, ಅಲ್ಲಿ ಅಷ್ಟು ಇದರಲ್ಲಿ ಮೆಂತ್ಯ ಒಂಚೂರು ಹುರಿಬೇಕು. ಇದೇ ಮೆಂತ್ಯ ಇಷ್ಟಿದೆ, ಅರ್ಧ ಕಪ್ ಇದರಲ್ಲಿದೆ.
ಹ್ಞೂ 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 ಅರ್ಧ ಕಪ್ ಅದು ಒಟ್ಟು. ಹ್ಞೂ ಹ್ಞೂ
ಇದನ್ನು ಸ್ವಲ್ಪ ಹುರ್ಕೋಬೇಕು, ಹಾಗೆ ಹಾಕ್ಬಾರ್ದು.
ಹ್ಞೂ ಹ್ಞೂ
ಒಂಥರ ಅದೇನಾಗ್ಬಿಡುತ್ತೆ, ಲೋಳೆ ಥರ ಬರುತ್ತೆ.
ಹ್ಞೂ
ಹ್ಞೂ, ಚೂರು ಹುರಿದ್ರೆ ಆ ಥರ ಬರಲ್ಲ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಹ್ಞೂ, ಇದು ಭಾಳ ಒಳ್ಳೆಯದು, ತಂಪು.
ಹ್ಞೂ ಹ್ಞೂ
ಶುಗರ್ ಇರೋರಿಗೆ, BP ಇರೋರಿಗೆ ಇದೆಲ್ಲ ಈ ಮೆಂತ್ಯದಷ್ಟು ಒಳ್ಳೆಯ ಔಷಧಿ ಇನ್ಯಾವುದೂ ಇಲ್ಲ.
ಹ್ಞೂ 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 ಹ್ಞೂ
ಇದು ಕೆಲವರಿಗೆಲ್ಲ ತುಂಬ ಇದು ಜಾಸ್ತಿ ಇದ್ದರೆ, BP ಇಂಥದ್ದೇನೋ ಜಾಸ್ತಿ ಇದ್ದರೆ ಹಾಲು ಹೊಟ್ಟೆಗೆ ಮೆಂತ್ಯ ನೀವು ರಾತ್ರಿ ನೆನೆಸಿಟ್ಕೊಂಡು ಆ ಮೆಂತ್ಯನ ಬೆಳಗ್ಗೆ ಬಾಯಿಗೆ ಆ ನೀರನ್ನು ಹಾಕೊಂಡು ಕುಡಿಬೇಕು, ಆಮೇಲೆ ಕಾಫಿ ಕುಡಿಬೇಕು.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ತುಂಬ ಮೆಂತ್ಯದಲ್ಲಿ ಅಷ್ಟು ಔಷಧಿಗಳಿದೆ, ತುಂಬ ಒಳ್ಳೆಯದು.
ಹಾಂ
ಕೆಲವು ಸಲ ಮೊಳಕೆ, ಅದನ್ನು ಮೊಳಕೆ ಬರ್ಸಿಟ್ಕೊಂಡು ಕೋಸಂಬರಿ ಮಾಡ್ಕೊಂಡು ತಿನ್ಬೋದು.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಅದು ಮೊಳಕೆ ಬರುತ್ತೆ, ಅದಕ್ಕೆ ಕಾಯಿ ತುರಿದು ಹಾಕಿ ಒಂಚೂರು ಒಗ್ಗರಣೆ ಹಾಕಿ ಲಿಂಬೆಹಣ್ಣು ಹಾಕ್ಬಿಟ್ರೆ ಫಸ್ಟ್ ಕ್ಲಾಸ್ ಆಗಿರುತ್ತೆ. ನಿಮ್ಗೆ ಏನು ಕೈಯೇ ಗೊತ್ತಾಗಲ್ಲ.
ಹಾಂ ಹ್ಞೂ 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 ಸರಿ ಸರಿ.
ಅದು ಭಾಳ ಒಳ್ಳೆಯದು. ಸಾಯಂಕಾಲ 4 ಗಂಟೆ 5 ಗಂಟೆಗೆ ಅದು ಈಸಿ ಆಗಿದೆ, ತುಂಬ ಒಳ್ಳೆಯದು. ಮೆಂತ್ಯದಲ್ಲಿ ಅಷ್ಟು ಗುಣ ಇದೆ.
ಹ್ಞೂ
ಇನ್ನೂ ಒಂಚೂರು ಕಾಯಬೇಕು,
ಹ್ಞೂ
ಕಾಣಲ್ಲ ಕಣ್ಣು. ಇನ್ನೂ ಬಿಸಿ ಹಾಕೋಣ. ಸಾಕು.
ನೋಡು, ಅಷ್ಟು ಬಿಸಿ ನೋಡಿ ನೋಡಿ ಅಕ್ಕ ಅಕ್ಕ ಹಿಂಗೆ ಮುಟ್ಟಿದ್ರೆ ಅಷ್ಟು ಬಿಸಿ ಬರಬೇಕು.
ಹ್ಞೂ, ಕೈ ಬಿಸಿ ತಾಗತ್ತೆ. ಹ್ಞೂ ಹ್ಞೂ ಹ್ಞೂ.
ತುಂಬ ಹುರಿದ್ರೆ ಕೈ ಬಂದ್ಬಿಡುತ್ತೆ.
ಹಾಂ, ತುಂಬ ಹುರಿದ್ರೂ ಕಹಿ ಬರುತ್ತಾ?
ಹಾಂ, ಅದರಿಂದ ಹಂಗೆ ಸಿಕ್ಕಾಪಟ್ಟೆ ಹುರಿಬಾರ್ದು.
ಓಹೋ ಹೋ.
ನೋಡಿ, ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಹೌದಾ? ತೊಗರಿಬೇಳೆ ಏನು ಹುರಿಯಲ್ಲ, ಇದು ಆರಿಸ್ಬಿಡ್ಬೇಕಾರೆ ತೊಗರಿಬೇಳೆ ನೋಡಿ, ಇಷ್ಟು ತೊಗರಿಬೇಳೆ.
ಹಾಂ, ಸರಿ. ಹ್ಞೂ ಹ್ಞೂ. ಇದೆಲ್ಲ ಇದೆ.
ಹೌದಾ?
ಹ್ಞೂ ಹ್ಞೂ
ಹಾಕಿದ್ದೀನಿ ಇದಕ್ಕೆ. ಆಯಿತಾ? ಆಮೇಲೆ ಅರಿಶಿನ, ಅರಿಶಿನ ಇಷ್ಟು ಬೇಕು, ಅಷ್ಟ ಅರಿಶಿನ.
ಹ್ಞೂ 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 ಹ್ಞೂ
ಹೌದಾ? ಈಗ ಅದಕ್ಕೆ ನೀರು.
ಹ್ಞೂ. ಮುಳುಗ್ತು ಬೇಳೆ.
ಹ್ಞೂ, ಇರಲಿ ಇರಲಿ ಇರಲಿ, ಇದು ದಂಡಾಗಲ್ಲ.
ಇನ್ನೊಂಚೂರು ಬೇಕಾ ನೀರು? ಹ್ಞೂ
ಒಂದು ಚಮಚದಷ್ಟು ಎಣ್ಣೆ ಬಿಡೋಣ
ಹ್ಞೂ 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 ಹ್ಞೂ
ಅಷ್ಟೇ, ಒಂದು ತಟ್ಟೆ ಎಣ್ಣೆ. ಅದೇನೋ ತೊಗರಿ ಬೇಳೆಗೆ ಎಣ್ಣೆ ಹಾಕಿ ಬೇಯಿಸೋ ಪದ್ಧತಿ ನಮ್ಮಲ್ಲೆಲ್ಲ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಆಯಿತಾ?
ಹೋ ಹೋ ಹೋ. ಹ್ಞೂ
ಆಯಿತು, ಇದನ್ನು ಮುಚ್ಚಳ ಹಾಕ್ತೀನಿ.
ಹ್ಞೂ ಹ್ಞೂ.
ಇದನ್ನು ಗ್ಯಾಸ್ ಮೇಲೆ ಇಟ್ಟು ಮಾಡ್ತೀನಿ.
ಮಾಮೂಲು ಬೇಳೆ ಬೇಯಿಸ್ದಂಗೆ ಬೇಯಿಸೋದಲ್ವಾ? 3 ವಿಷಲ್ ಹಾಕಿ.
ಬೇಯಿಸೋದು ಅದು ವಯಸ್ಸಾಗುತ್ತೆ, 3 ಬರುತ್ತೆ, 4 ಬಂದರೂ ಪರವಾಗಿಲ್ಲ.
ಹ್ಞೂ.
ಹ್ಞೂ ಹ್ಞೂ
ಸರಿ ಸರಿ, ಆಯಿತು, ಬಂದೆ. ಸರಿ ಅಜ್ಜಿ, ಇವಾಗ ಅದು ಬೇಳೆ ಬೇಯಕ್ಕೆ ಇಟ್ಟಾಗಿದೆ, ಮೆಂತ್ಯ ಮತ್ತು ಬೇಳೆನ.
ಹ್ಞೂ.
ಈಗ ಹುಳಿ ಪುಡಿ ಹುರ್ಕೊಳ್ತೀರಾ ನೀವು?
ಈ ಕೊತ್ತಂಬರಿ ಬೀಜ, ಹೌದು, ಕೊತ್ತಂಬರಿ ಬೀಜ ತೋರಿಸಿದ್ದೀನಿ ನಿಮಗೆ.
ಸರಿ. ಹ್ಞೂ, ಹೌದು.
ಆದರೂ 4 ಜನಕ್ಕೆ ಎಷ್ಟು ಬೇಕು ಅನ್ನೋದನ್ನ ನೋಡಿ.
ಹ್ಞೂ ಹ್ಞೂ ಹ್ಞೂ
ಕೊತ್ತಂಬರಿ ಬೀಜ ಸ್ವಲ್ಪ ಸ್ವಲ್ಪ ಸಾಕಲ್ಲ, ತುಂಬ ಬೇಡ. ಜೀರಿಗೆ ಒಂಚೂರು ಜಾಸ್ತಿ ಹಾಕಿರ್ತೀನಿ ನಾನು ಯಾವಾಗಲೂ, ಜೀರಿಗೆ.
ಹ್ಞೂ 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 ಹ್ಞೂ
ಆಯಿತಾ? ಮೆಂತ್ಯ, ಮೆಂತ್ಯ ತುಂಬ ಹಾಕಲ್ಲ ಅಕ್ಕ, ಸಾಕು.
ಹ್ಞೂ. ಒಂದು ಕಾಲು ಟೀ ಸ್ಪೂನ್. ಹಾಂ.
ಅದೇ ಮೆಂತ್ಯದ ಹುಳಿ ಅಲ್ಲ.
ಹ್ಞೂ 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 ಹ್ಞೂ.
ಆಯಿತಾ? ಹ್ಞೂ, ದಾಲ್ಚಿನ್ನಿ. ಆಯಿತಾ? ಆಮೇಲೆ ಕಡಲೆಬೇಳೆ ಅಕ್ಕ ಬಿಡು, ಉದ್ದಿನಬೇಳೆ,
ಕಡಲೆಬೇಳೆನಾ? ಹ್ಞೂ. ಉದ್ದಿನಬೇಳೆ ಹೌದು.
ಉದ್ದಿನಬೇಳೆ, ಮೆಣಸಿನ್ಕಾಯಿ 2 ಹಾಕ್ಕೊಂತೀನಿ, ಸಾಲದ?
ಹ್ಞೂ. ಮೆಣಸಿನ್ಕಾಯಿ, ಎಣ್ಣೆ. ಹ್ಞೂ, ಸಾಕು. ಎಣ್ಣೆ ಹಾಕ್ಕೊಬೇಕಾ ಅದಕ್ಕೆ?
ಒಂದು ತಟ್ಟೆ ಎಣ್ಣೆ, ಈ ಒಗ್ಗರಣೆಗೆ ಒಂದು ತಟ್ಟೆ.
ಕರ್ಬೇವು ಸೊಪ್ಪು ಸಾಕಾ? ದೊಡ್ಡ ಪಾತ್ರೆ ಬೇಕಾ ಹುರಿಯೋಕ್ಕೆ?
ಬೇಡ, ಸಾಕಲ್ಲ, ಇದೇನೆ ಸ್ವಲ್ಪ ಸ್ವಲ್ಪ ಇದೆ.
ಹ್ಞೂ ಹ್ಞೂ
4 ಜನಕ್ಕೆ ಆಗೋಷ್ಟು ಹುಳಿ ಮಾತ್ರ ಮಾಡಿದ್ದೀನಿ, ಅದು ನೀವುಗಳು ಅರ್ಥ ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ. ಓ, ಎಷ್ಟು ಪಾತ್ರೆ.
4 ಜನ ಸಾಕು.
ಹ್ಞೂ. 3 ಮೆಣಸಿನ್ಕಾಯಿ ಹಾಕಿದೆ.
3 ಹಾಕಿದ್ಯಾ? ಹ್ಞೂ ಸರಿ, ಇರಲಿ ಮಳೆ.
ಹ್ಞೂ, ಖಾರ ಇರಲಿ ಸ್ವಲ್ಪ ಅಂತ, ಮಳೆಗಾಲ ಅಲ್ಲ, ಖಾರ ಖಾರ ಚೆನ್ನಾಗಿರುತ್ತೆ ಅದು.
ಹ್ಞೂ ಹ್ಞೂ. ಈಗ ಹಾಕಿದ್ಯಾ?
ಹ್ಞೂ ಹ್ಞೂ. ಹುರಿ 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 ಹುರಿದು ಒಂದೇ.
ಹ್ಞೂ.
ಹ್ಞೂ
ಇದು ಬರೀ ಮೆಂತ್ಯ ಇರುತ್ತಲ್ಲ, ಅದು ನೆನೆಸ್ಬಿಡ್ಬೇಕು.
ಹ್ಞೂ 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 ಹ್ಞೂ
ಅದು ನೆನೆಸ್ಬಿಟ್ಟು ಅದನ್ನು ನುಣ್ಣಗೆ ತಿವಿಬಿಟ್ಟು ತುಂಬ ಹುಷಾರಾಗಿ ಸಿಮ್ಮಲ್ಲಿ ಇಟ್ಕೊಂಡು ಹುಷಾರಾಗಿ ದೋಸೆ.
ಹ್ಞೂ ಹ್ಞೂ. ದೋಸೆ, ಮೆಂತ್ಯ ದೋಸೆ ಮಾಡಿ ತೋರಿಸಿದ್ರಲ್ಲ ನೀವು. ಹ್ಞೂ.
ಬಾಣಂತಿಯರಿಗಾದರೆ ತುಪ್ಪ, ನಮ್ಮಂಥವ್ರಿಗೆಲ್ಲಾದರೆ ಎಣ್ಣೆ.
ಓ, ಹೌದೌದು, ಅದು.
ಅದೆಲ್ಲ ಹಾಂ, ಅದಕ್ಕೆ ಅದನ್ನು ಹಾಕ್ಕೊಂಡು ನಿಧಾನಕ್ಕೆ ಬೆಂಕಿಗೆ ಬೇಯಿಸ್ಬೇಕು.
ಹ್ಞೂ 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 ಹೌದು.
ಭಾಳ ಒಳ್ಳೆಯದು ಅದು ಹೆಂಗಸರಿಗೆ. ನಮ್ಮಲ್ಲಿ ಹೆಣ್ಮಕ್ಳು ದೊಡ್ಡವಾಗ್ತಾರಲ್ಲ, ಆದಮೇಲೆ ಅದು ಸೊಂಟ ಎಲ್ಲ ಗಟ್ಟಿ ಆಗತ್ತೆ ಅಂತಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ಮೆಂತ್ಯ ದೋಸೆ ನಾನು ಮಾಡಬೇಕು, ಭಾಳ ಒಳ್ಳೆಯದು.
ಹ್ಞೂ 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 ಹ್ಞೂ.
ವಾಸನೆ ಬರುತ್ತಲ್ಲ,
ಓ, ಘಮ ಘಮ ಅಂತಿದೆ.
ಒಂಚೂರು ಕಡಲೆಬೇಳೆ ಕೆಂಪಾಯ್ತಾ ನೋಡು.
ಇನ್ನೊಂಚೂರು ಆಗಬೇಕು, ಸ್ವಲ್ಪ ಬೆಳ್ಳಗಿದೆ, ಒಂದು ಸ್ವಲ್ಪ ಕೆಂಪಾಗ್ತದೆ.
ಹ್ಞೂ ಹ್ಞೂ
ಅಲ್ಲಿ ಒಳಗಡೆ ಸ್ಟೀಮ್ ಬರ್ತಿದೆ ಅಜ್ಜಿ. ನಾನು ವಿಜಿಲ ಇದು ವೆಯ್ಟ್ ಹಾಕಿ ಬಂದ್ಬಿಡ್ತೀನಿ.
ಹಾಂ, ವೈಟ್ ಹಾಕ್ಬಾ.
ಹ್ಞೂ
ಹ್ಞೂ
ಸರಿ, ಇದಾಯ್ತಾ ಅಜ್ಜಿ?
ಆಯಿತು ನೋಡು, ಆಯಿತಾ?
ಓ ಸೂಪರ್. ಹ್ಞೂ ಘಮ ಘಮ ಅಂತಿದೆ.
ಇದಕ್ಕೆ ಕಾಯಿ ಏನು ಹುರಿಬೇಕಾಗಿಲ್ಲ, ಯಾಕೆಂದ್ರೆ ಕಾಯಿ ಅದನ್ನು ಕುದಿಸ್ತೀವಲ್ಲ ತಿರುವತ್ತಿಗೆ, ಆವಾಗ ಕುದ್ದು ಹೋಗುತ್ತೆ.
ಹ್ಞೂ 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 ಹ್ಞೂ
ಹಾಕು ಅದನ್ನು. ಅದ್ರ ಜೊತೆಗೆ ಹುಣಸೆಹಣ್ಣು ಹಾಕ್ಕೊಂಡ್ಬಿಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ಅಷ್ಟೇ, ಹುಣಸೆಹಣ್ಣು ಕೀಚಿ ಅದೆಲ್ಲ ಮಾಡಲ್ಲ.
ಹ್ಞೂ ಹ್ಞೂ.
ಹುಣಸೆಹಣ್ಣು ಕ್ಲೀನಾಗಿರುತ್ತೆ, ಹುಣಸೆಹಣ್ಣು ಒಳ್ಳೆ ಹುಣಸೆಹಣ್ಣು
ಹೌದು, ಇವಾಗಂತೂ ಎಲ್ಲ ಆರಿಸಿ ಮಾಡಿನೇ ಕೊಟ್ಟಿರ್ತಾರೆ ಅಂಗಡೀಲಿ.
ಕೊಡ್ತಾರೆ. ಅದು ಕೂಡ ಒಂದ್ಸಲ ನೀರೊಳಗೆ ಇದು ಮಾಡಿಕೊಂಡು ಚೂರು ತೊಳ್ಕೊಂಡಂಗೆ ಮಾಡಿ ಹಾಕಿ ಮಾಡ್ತೀನಿ, ಆಯಿತಾ?
ಹ್ಞೂ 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 ಹ್ಞೂ
ಏನು ತೊಂದರೆ ಇಲ್ಲ. ಇವಾಗ ಅಡುಗೆ ಮಾಡೋದೆಲ್ಲ ಕಷ್ಟ ಇಲ್ಲ, ಮೊದಲಿನ ಕಾಲದಂಗಲ್ಲ.
ಹ್ಞೂ.
ಹ್ಞೂ
ಮೊದಲಾದರೆ ಸಾಸಿವೆನೂ ಜಾಲಿಸ್ಬೇಕಿತ್ತು ಅಂತ ಹೇಳ್ತಿದ್ರಲ್ಲ ನೀವು.
ಹೌದು ಹೌದು,
ಹ್ಞೂ
ಸಾಸಿವೆ ಅಂತೂ ಎಷ್ಟು ಕಲ್ಲಿರೋದು ಅಂತ.
ಹ್ಞೂ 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 ಹ್ಞೂ.
ಹ್ಞೂ ನೋಡಿದೆ, ಆಯಿತು ಇಲ್ಲ. ಹ್ಞೂ ಹ್ಞೂ ಒಂಚೂರು ಆಗಲಿ.
ಅದಾರಬೇಕಾ ಇವಾಗ? ಸರಿ.
ಕಾಯಿ ತುರಿ ಇದಕ್ಕೆ ಹಾಕತ್ತೀನಿ ನೋಡು, ಅಕ್ಕ.
ಹ್ಞೂ ಹ್ಞೂ ಹ್ಞೂ.
ಕಾಯಿ ತುರಿ ಇದಕ್ಕೆ ಹಾಕತ್ತೀನಿ, ಆರು ಅಷ್ಟೊತ್ತಿಗೆ ಸಣ್ಣನೆ ಕಾಯಿ ಹಾಕ್ಬಿಟ್ಟಿನಿ. ಆಮೇಲೆ ಹುಣಸೆಹಣ್ಣು.
ಸರಿ, ಹುಣಸೆ ಹಣ್ಣು, ಇಂಗು.
ಹ್ಞೂ ಹಿಂಗೂ ಅಲ್ಲ ಅಲ್ಕ ಹುಣಸೆಹಣ್ಣು ನೋಡು.
ಹ್ಞೂ ಹ್ಞೂ ಆಯಿತು.
ಹ್ಞೂ
ಹ್ಞೂ ಹ್ಞೂ. ಹಿಂಗೆ ಹಾಕ್ಬೇಕಜ್ಜಿ?
ನೋಡಿ ಹಿಂಗು,
ಹ್ಞೂ
ಹಾಲಿಂಗು ಅಂತ ಇದು.
ಹ್ಞೂ
ನಾವು ತಮಿಳ್ನಾಡಲ್ಲಿದ್ದವ್ರು ಎಲ್ಲಿ ಹಿಂಗೆ ತುಂಬ ಉಪಯೋಗಿಸ್ತಾರೆ.
ಹ್ಞೂ. ಇಲ್ಲೂ ಸಿಗತ್ತಲ್ಲ ಇವಾಗ ಇದು LG ಹಿಂಗೆ.
ಅಲ್ಲಿ.
ಹ್ಞೂ, ಆದರೆ ಅದು ಹೋಟ್ಲಿಂಗು ಅಂತ, ಹೋಟೆಲ್ದು ಇದು ಅಂತ ಹೇಳಿ ಏನೋ ಕೊಡ್ತಾರೆ.
ಹ್ಞೂ ನೋಡಿ, ಇದನ್ನು ಈಗ ಹಾಕತ್ತೀನಿ.
ಹ್ಞೂ ಹ್ಞೂ
ಕಾಯಿ ಹಾಕೊಳ್ಳೋತ್ಲು ಬಿಸಿ ಎಲ್ಲ ಆರು ಹೋಗುತ್ತೆ ಆಮೇಲೆ, ಆಯಿತಾ?
ಹ್ಞೂ
ಎಲ್ಲ ಹಾಕ್ಬಿಟ್ಟಿದ್ದೀನಿ, ಹುಣಸೆಹಣ್ಣು ಇಂಗು ಎಲ್ಲ ಹಾಕಿದ್ದೀನಿ.
ಹ್ಞೂ
ಒಗ್ಗರಣೆ ಒಂದು ಆಮೇಲೆ ಹಾಕೋಣ. ಅದಕ್ಕೆ ನೀರು ಹಾಕತ್ತೀನಿ.
ಹ್ಞೂ. 3 ಸತಿ ಆಗಿದೆ ಕುಕ್ಕರು.
ಆಗಲಿ, ಇನ್ನೊಂದು ಸಲ.
ಹ್ಞೂ
ಸಾಕಿಷ್ಟು,
ಹ್ಞೂ
ಆಯಿತಾ?
ಹ್ಞೂ. ಈಗ ಇದನ್ನು ತಿರುವುದಷ್ಟೇ ಅಲ್ವಾ?
ಎಲ್ಲ ಹಾಕೋಣ ಅಷ್ಟೇ. ನೋಡು ನೋಡು, ಎಲ್ಲ ಹಾಕಿದ್ದೀನಿ.
ಸರಿ. ಹ್ಞೂ ಸರಿ.
ನುಣ್ಣಗೆ ತಿರುಕೊಂಬರ್ತೀನಿ, ಆಯಿತಾ?
ಹ್ಞೂ ಹ್ಞೂ. ಇವಾಗ ತಿರುಕೊಂಡಾಯ್ತಾ ಅಜ್ಜಿ?
ತಿರುಕೊಂಡಾಯ್ತು.
ಹ್ಞೂ ಹ್ಞೂ.
ಈಗ ಇಲ್ಲಿ ತಂದಿದ್ದೀನಿ, ಅದನ್ನು ಬೇಯಿಸ್ಕೊಂಡು ಅಲ್ಲಿ ಇಟ್ಕೊಂಡಿದ್ದೀನಿ.
ಹಾಂ. ಹ್ಞೂ. ಒಗ್ಗರಣೆ ಮಾಡ್ಕೊಂಬಿಡೋದಾ?
ಈಗ ಅದಕ್ಕೆ ಒಗ್ಗರಣೆ ಮಾಡ್ಕೋಬೇಕು.
ಸರಿ.
ಒಗ್ಗರಣೆಗೆ ಎಣ್ಣೆ ಹಾಕೋತೀನಿ.
ಹ್ಞೂ ಹ್ಞೂ ಕರೆಕ್ಟಾಗಿ 1.5 ಟೇಬಲ್ ಸ್ಪೂನ್ ಇಟ್ಟರೆ ಈ ಅಡುಗೆ ಮುಗಿಯುತ್ತೆ.
ಸಾಕು ಇಷ್ಟು ಎಣ್ಣೆ, ತುಂಬ ಎಣ್ಣೆ ಏನು ಬೇಡ, ವೇಸ್ಟ್ ಮಾಡಬೇಡ. ಸಾಕು ಸಾಕು.
ಹ್ಞೂ ಹ್ಞೂ ಅಷ್ಟು ಹಾಕ್ಬಿಡಿ.
ಇದು ಸಾಸು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸಾಕು ಆಯಿತಾ?
ಹ್ಞೂ ಹ್ಞೂ ಇದು ಒಗ್ಗರಣೆ ಮಾಡ್ಕೊಂಡ್ರೆ ಅಜ್ಜಿ, ಸಾಸಿವೆ ಹಾಕಿ ಎಣ್ಣೆ ಸಾಸಿವೆ ಹಾಕಿ ಒಗ್ಗರಣೆ ಆಯಿತು.
ಆಯಿತು, ಇನ್ನೇನು ಹಾಕಲ್ಲ. ಆಯಿತು. ಹ್ಞೂ, ಒಗ್ಗರಣೆ ಆಯಿತು,
ಸರಿ, ಆಫ್ ಮಾಡಿ. ತಿರ್ಕೊಂಡು ಬಂದಾಗಿದೆ ಅಲ್ಲ ಅದು?
ಆಗಿದೆ.
ಕುಕ್ಕರ್ ಇಳಿಬೇಕಿನ್ನ.
ಕುಕ್ಕರ್ ಇಳಿಬೇಕು.
ಸರಿ.
ಕುಕ್ಕರ್ ಆಗೋದ್ರೂ ಅದಕ್ಕೆ ಹಾಕಿ ಕುಕ್ಕರಲ್ಲೇ ಮಾಡಿಬಿಡ್ತೀನಿ ಆಯಿತಾ?
ಹ್ಞೂ ಹ್ಞೂ ಸರಿ. ಹ್ಞೂ ಆಗಿದೆ ಅಜ್ಜಿ ಇದು.
ಈಗ ಬೇಡ ಬೇಡ. ಒಗ್ಗರಣೆ ಆಗಿದೆ.
ಓ ಸರಿ, ಒಗ್ಗರಣೆ ಮಾಡ್ಕೊಂಡು ಇದಕ್ಕೆ ಹಾಕ್ತಿದ್ದೀರಾ?
ಹ್ಞೂ,
ಹ್ಞೂ
ಬೇಡ, ಇದರಲ್ಲೇ ಮಾಡಿಬಿಡೋಣ ಅಂತ.
ಹ್ಞೂ ಹ್ಞೂ ಅದು ಸಣ್ಣ ಆಗುತ್ತೆ.
ಹ್ಞೂ, ಆಯಿತಾ?
ಹ್ಞೂ ಓ, ಸಖತ್ತಾಗಿ ಬಂದಿದೆ ಅಲ್ಲ?
ಹ್ಞೂ
ಘಮ ಘಮ ಅಂತಿದೆ ಮೆಂತ್ಯ ಪರಿಮಳ.
ಹ್ಞೂ,
ಹ್ಞೂ
ಈಗ
ಹ್ಞೂ ನಾವೊಂದು ಬಗೆದರೆ ದೈವವೊಂದು ಬಗೆದಂತೆ ಅಂತ ಅವಾಗವಾಗ ಅವಾಗವಾಗ ತೋರಿಸ್ತಾನೇ ಇರತ್ತೀವೆಲ್ಲ. ಸರಿ, ಇದಕ್ಕೋ ಇಂಡಕ್ಷನ್ ಅಲ್ಲ, ಅದು ಆಗ್ತಿಲ್ಲ ಕುಕ್ಕರು, ಇದಕ್ಕೆ ಹಾಕ್ಬಿಡೋಣ ಅಜ್ಜಿ.
ಹಾಂ, ಹಾಕು ಹಾಕು.
ಅಯ್ಯೋ,
ಹ್ಞೂ, ನೀರು ಬೀಳಿಸ್ಬಾರ್ದು.
ಹ್ಞೂ ಫುಲ್ ಆಗ್ಬಿಡತ್ತೆ ಅಷ್ಟೆ.
ಹ್ಞೂ, ಆಗಲಿ. ಏನು ಇನ್ನೇನು ಹಾಕೋದಿಲ್ಲ, ಇದನ್ನು ಹಾಕೋಬಾರ್ದು.
ಹ್ಞೂ ಹ್ಞೂ
ನೋಡು, ಬೆಲ್ಲ,
ಹ್ಞೂ
ಉಪ್ಪು ಅಕ್ಕ ಅಷ್ಟು ಒಂಥರ ಇದ್ರ ಚಮಚ ಇರುತ್ತಲ್ಲ.
ಉಪ್ಪು. ಹ್ಞೂ ನಿಮ್ಮದು ಅಷ್ಟು ಕೈ ಅಂದರೆ ಇವಾಗ ಅರ್ಧ ಟೇಬಲ್ ಸ್ಪೂನ್ ಅಂತ ಗೊತ್ತಾಯ್ತು ನನಗೆ.
ಹ್ಞೂ, ಗೊತ್ತಾ?
ನಿಧಾನ ತೊಳಸ್ಬೇಕಷ್ಟೆ. ಇದ್ರದ್ದೇ ಹೊಟ್ಟೆ ಫುಲ್ಲಾಗಿ ಹೋಗಿದೆ ಇವಾಗ ಬಾಣ್ಲಿದು. ಹ್ಞೂ ಚೆನ್ನಾಗಿ ಕುದಿಸ್ಬೇಕಲ್ವಾ?
ಹ್ಞೂ, ಕುದಿಬೇಕು.
ಹ್ಞೂ ತರಕಾರಿ ಇಲ್ಲ ಅಂದರೆ ಆರಾಮ್ಸೆ ಒಂದು ಮನೇಲಿರೋ ಬರೀ ಮೆಂತ್ಯ ಬೇಳೆ ಹಾಕ್ಬಿಟ್ಟೆ ಒಂದು ಹುಳಿ ಜೈ ಅನ್ಸ್ಬಿಡ್ಬೋದು.
ಆಗೋದು.
ಹ್ಞೂ ಹೌದು, ಚೆನ್ನಾಗಿದೆ.
ಚಪಾತಿ ಬೇಕಾದ್ರೆ ಹಾಕೊಂಡು ತಿನ್ಬೋದು, ಇಡ್ಲಿಗೆ ಹಾಕೊಂಡು ತಿನ್ಬೋದು.
ಮುದ್ದೆ ಮಾಡಿಕೊಂಡ್ರು ಹಾಕೊಂಡು ತಿನ್ಬೋದಲ್ಲ?
ಹೌದಾ, ಏನು ಬೇಕಾದ್ರೂ ಹಾಕ್ಕೋಬೋದು.
ಹ್ಞೂ ಕುದೀತಿದ್ಯಾ ಅಜ್ಜಿ?
ಕುದೀತಿ.
ಓ, ಘಮ ಘಮ ಅಂತಿದೆ ಪರಿಮಳ. ಕುದಿ ಬಂದಿದೆ.
ಹ್ಞೂ, ಕೊಂಚ ಶಾಂಪಲ್ ಹಾಕಿರ್ತೀನಿ, ಆರಲಿ, ಆರತ್ತೆ ನೋಡಿ.
ಹಾಂ ಹ್ಞೂ ಹ್ಞೂ ಸರಿ ಅಜ್ಜಿ, ಅದೇ ಯಾಕೋ ಒಂಚೂರು ಕಹಿ ಅನಿಸ್ತು, ಹಾಗಾಗಿ.
ಹ್ಞೂ, ಅಲ್ಲ, ಅದಕ್ಕೆ ನೋಡಿ ಇಷ್ಟು ಬೆಲ್ಲ ಹಾಕಿದ್ರೆ ಸಾಕು.
ಹಾಂ ಹಾಂ
ಅದೊಂಚೂರು ನಾನು ತುಂಬ ಕಮ್ಮಿ ಹಾಕಿದ್ರೆ ಆ ಬಾಕಿ ಅಡುಗೆಗೆ ಹಾಕಂಗೆ ಅದಷ್ಟು ಇಷ್ಟು ಬೇಕು ಬೆಲ್ಲ ಆಯಿತಾ?
ಹಾಂ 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 ಸರಿ ಆಯಿತು.
ಇಷ್ಟು ದಪ್ಪ ಉಂಡೆ ಉಂಡೆ ಬೆಲ್ಲ, ಗೊತ್ತಾಯ್ತಾ?
ಹಾಂ ಸರಿ, ಬೆಲ್ಲ. ಹ್ಞೂ ಹ್ಞೂ ಸರಿ.
ನೋಡಿ ಚೆನ್ನಾಗಿ ಉಪ್ಪು ಒಂಚೂರು ಹಾಕಿದ್ದೀನಿ.
ಹ್ಞೂ ಹಾಂ ಹಾಂ ಅಲ್ಲಿಗೆ ಅದೇ 1 ಟೇಬಲ್ ಸ್ಪೂನ್ ಉಪ್ಪು ಬೇಕು, ಒಂದು ದೊಡ್ಡ ಲಿಂಬೆಹಣ್ಣು ಸೈಜಿಂದು ಬೆಲ್ಲ ಬೇಕು.
ಹೌದು, ಬೆಲ್ಲ ಬೇಕು.
ಹ್ಞೂ ನೀವು ಹಾಕೊಂಡು ಕುದಿಸ್ಬಿಟ್ರೆ ಮುಗೀತಷ್ಟೇ ಅಲ್ವಾ?
ಹ್ಞೂ ಹ್ಞೂ, ಅಷ್ಟೆ. ಹಾಂ ಹಾಂ, ಅಷ್ಟೇ.
ಇದ್ರ ಜೊತೆ ಒಂದು ಹಪ್ಪಳನೂ ಮಾಡಿಕೊಂಡು, ಹಪ್ಪಳ ಕರ್ಕೊಂಡು ಹಾಕೊಂಡು ತಿಂದ್ಬಿಟ್ರೆ ಸೂಪರಾಗಿರತ್ತೆ.
ಹ್ಞೂ ಹ್ಞೂ, ಚೆನ್ನಾಗಿ. ಹ್ಞೂ
ಈರುಳ್ಳಿ ಬೇಕಾದ್ರೂ, ಹಸಿ ಈರುಳ್ಳಿ ಬೇಕಾದ್ರೂ ಕಚ್ಕೊಂಡು ತಿನ್ಬೋದು, ಅದು ಚೆನ್ನಾಗಿರತ್ತೆ.
ಹ್ಞೂ, ಬೇಕಾ?
ಈರುಳ್ಳಿ ಗೆಡ್ಡೆ.
ಹ್ಞೂ, ಸಾಕು, ಆಯ್ತು.
ಸರಿ ಆಯಿತು, ಆಫ್ ಮಾಡೋದಾ?
ಹ್ಞೂ, ಆಫ್ ಮಾಡಿ.
ಹ್ಞೂ ಓಕೆ, ಸರಿ ಅಜ್ಜಿ.
ಹ್ಞೂ,
ಒಂದು ಬರೀ ಮೆಂತ್ಯ ಮತ್ತು ಬೇಳೆಯನ್ನು ಹಾಕಿ ಏನು ತರಕಾರಿ ಇಲ್ಲದೆ ಸೂಪರ್ ಆಗಿರುವಂಥ, ಇಲ್ಲಿ ನೋಡಿ ಅಜ್ಜಿ, ಆರೋಗ್ಯಕರವಾಗಿರುವಂತಹ ಮತ್ತು ತುಂಬ ರುಚಿಕಟ್ಟಾಗಿರುವಂತಹ ಒಂದು ಉತ್ತಮವಾದಂತಹ mentya_bele ಹುಳಿಯನ್ನು ನಮ್ಗೆ ಇವತ್ತು ಹೇಳ್ಕೊಟ್ಟಿದ್ದೀರಾ. ನೀವು ಇದೇ ಥರ ಹೇಳ್ಕೊಡ್ತಾ ಇರಿ, ನಾವು ಕಲಿತಾ ಇರ್ತೀವಿ.
ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.
Thank you, ನಮಸ್ತೆ.
ಒಳ್ಳೆಯದು ನೋಡಿ.